ಸರ್, ಇಷ್ಟೆಲ್ಲ ಕೆಲಸ ಮಾಡಿದ್ರು pratap simha ಅವರು ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ?
ಇಷ್ಟೆಲ್ಲ ಇಷ್ಟ ಕೆಲಸ ಯಾಕೆ ಈ ತರದ ಮಾತುಗಳಾಗ್ತಾರೆ?
ನನಗೆ ಗೊತ್ತಿಲ್ಲ, ನನಗೆ ಆ ಥರ ನನಗೇನು ನನ್ನ ಅರಿವಿಗೂ ಬಂದಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ. ಏನೋ ಬರ್ತಿರ್ತಾರೆ, ಟಿಕೆಟ್ ಆಕಾಂಕ್ಷಿಗಳು ಬರ್ತಿರ್ತಾರೆ, ಕೇಳ್ತಾ ಇರ್ತಾರೆ, ಏನಾದ್ರು ಮಾಡ್ತಿರ್ತಾರೆ. ನಾನು ಅದಕ್ಕೆ ಕೇಳುವಂಥ ಹಕ್ಕು ಎಲ್ಲರಿಗೂ ಇರುತ್ತೆ, ನಾನು ಕೇಳಬಾರ್ದು ಅಂತ ಹೇಳೋಕ್ಕಾಗಲ್ಲ. ಮೈಸೂರು ಕೊಡಗಿನ ಪ್ರತಿಯೊಬ್ಬ ಜನರಿಗೂ ಕೂಡ ಆಯಾ ಪಕ್ಷದಲ್ಲಿ ಅವರು ಒಂದು ಪಕ್ಷದ ಒಂದು ಸದಸ್ಯರಾಗಿದ್ದರೆ ಅವ್ರು ಕೇಳ್ಬೋದು, ಟಿಕೆಟನ್ನು ಕೇಳುವಂಥ ಹಕ್ಕು ಅವ್ರಿಗಿರುತ್ತೆ, ಕೇಳ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟು ಹೊರತಾಗಿ ನಾನು ಈಗಲೇ ಹೇಳ್ತೀನಿ, ಹತ್ತು ವರ್ಷ ಒಬ್ಬ ಸಂಸದನಾಗಿ ನಾನು ನಿಯತ್ತಿಂದ ಕೆಲಸ ಮಾಡಿದ್ದೀನಿ. ನಂತರ ಕೆಲಸ ಮಾಡ್ಲಿಕ್ಕೆ ನಾನು ಇವಾಗ ಹೇಳ್ಬಿಡ್ತೀನಿ, ನನ್ನನ್ನು ಮ್ಯಾಚ್ ಮಾಡೋಕ್ಕೆ ಯಾರಿಗೂ ಆಗಲ್ಲ. ನಾನು ಅಷ್ಟು, ನಾನು ಒಬ್ಬ ಜರ್ನಲಿಸ್ಟಾಗಿ ಬಂದವ ನಾನು. ಹಾಗಾಗಿ ಒಬ್ಬ ಜರ್ನಲಿಸ್ಟು ಕಮ್ ಪಾಲಿಟಿಷಿಯನ್ ನಾನು. ಹಾಗಾಗಿ ನನ್ನ ಕೆಲಸನ ಯಾರ ಕೈಲೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಇದ್ರ ಆಚೆಗೆ ರಾಜಕಾರಣದಲ್ಲಿ ದ್ವೇಷ ಅಸೂಯೆಗಳು ಜಾಸ್ತಿ ಇರ್ತವೆ. ಏನೇ ಆದರೂ ನನಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಆ ತಾಯಿ ಚಾಮುಂಡಿಯಲ್ಲಿ ಅಚಲವಾದಂಥ ವಿಶ್ವಾಸ ಇಟ್ಟಿದ್ದೀನಿ. ಈಗ ನಮ್ಮನ್ನು ಯಾರಾದ್ರೂ ಯಾರು ನಮ್ಮ ಬಗ್ಗೆ ಅಸೂಯೆ ಇಟ್ಕೊಂಡಿದ್ರೆ ಅಂತ ತಿಳ್ಕೊಳ್ಳಿ, ಪ್ರೀತಿಸುವಂಥವರ ಹಾರೈಕೆನೂ ಭಾಳ ದೊಡ್ಡದಿರುತ್ತೆ. ಹಾಗೆ ದೇಶಕ್ಕೆ modi ಬೇಕು ಅಂತ ಕೋಟ್ಯಾಂತರ ಜನ ಹಾರೈಕೆಯನ್ನು ಅವರು ಆಶೀರ್ವಾದ ಮಾಡ್ತಿರ್ಬೇಕಾದ್ರೆ ಅವ್ರ ಹಾರೈಕೆಯ ಮುಂದೆ, ಅವರ ಆಶೀರ್ವಾದದ ಮುಂದೆ ಯಾರೋ ಒಂದಷ್ಟು ಜನರ ಅಸೂಯೆ ಶಾಪ ತಟ್ಟೋದಿಲ್ಲ. ಹಾಗೆ ಕೊಡಗು ಮೈಸೂರು ಜನರ ಅವರ ಹಾರೈಕೆ, ಅವರ ಆಶೀರ್ವಾದದ ಮುಂದೆ ಇದ್ಯಾವುದು ನಿಲ್ಲಲ್ಲ ಅಂತ ನನಗೆ ಖಚಿತವಾದ ವಿಶ್ವಾಸ ಇದೆ. ನಾನು ತಾಯಿ ಚಾಮುಂಡಿಯ ಪರಮ ಭಕ್ತ, ಆ ತಾಯಿ ನನ್ನನ್ನು ಕೈ ಬಿಡಲ್ಲ ಅಂತ ನನಗೆ ವಿಶ್ವಾಸ ಇದೆ. ಇವತ್ತು ಮೈಸೂರು ಹುಲಿಗಳಿಗೆ ಫೇಮಸ್ ಇರ್ಬೋದು, ಆದರೆ ತಾಯಿ ಚಾಮುಂಡಿ ಏರಿರೋದು ಸಿಂಹವನ್ನು, ಆ ತನ್ನ ವಾಹನವನ್ನು ಅವಳು ಕೈ ಬಿಡಲ್ಲ.